ಕೀರ್ತಿ ಮಾನ್ಯ ದೇವೇಗೌಡರಿಗೆ ಸಲ್ಲಬೇಕಾಗುತ್ತೆ. ಅವ್ರು ಮಾಡಿರ್ತಕ್ಕಂಥ ಜನಪರವಾದಂಥ ಕೃಷಿ, ನೀರಾವರಿ, ಶಿಕ್ಷಣ ಕ್ಷೇತ್ರಗಳ ಅಭಿವೃದ್ಧಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಇವತ್ತು ಸಾಕ್ಷಿ ಇದೆ. ಇವತ್ತು ಸನ್ಮಾನ್ಯ HD ಕುಮಾರಸ್ವಾಮಿಯವರು 2 ಬಾರಿ ಮುಖ್ಯಮಂತ್ರಿಗಳಾಗಿ ಜನಪರವಾದಂಥ, ರೈತರ ಪರವಾದಂಥ, ಬಡವರ ಪರವಾದಂಥ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಇವತ್ತು ಇಡೀ ಹಿಂದೂಸ್ತಾನದಲ್ಲಿ ಬಹುಶಃ ರೈತರ ಸಾಲ ಮನ್ನಾ ಮಾಡೋ ದಿಟ್ಟ ತೀರ್ಮಾನ ಮಾಡಿದಂಥವ್ರು HD Kumaraswamy. ಜನಪರವಾಗಿ ವಯಸ್ಸಾದವರಿಗೆ, ವಿಧವೆಯರಿಗೆ, ಅದರಲ್ಲೂ ಕೂಡ ಶಿಕ್ಷಣ ಕ್ಷೇತ್ರಕ್ಕೆ, ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ಕೊಟ್ಟಂಥ ಒಂದು ಕೊಡುಗೆ ನಮ್ಮ ಮುಂದೆ ಸಾಕ್ಷಿ ಮನೆ ರೇವಣ್ಣವರು. ಯಾಕಂದರೆ ದೇವೇಗೌಡರ ಬಗ್ಗೆ ಬಹುಶಃ ಯಾವ ದಿಕ್ಕಿನಲ್ಲಿ ಮಾತಾಡಿದಾರೋ ನಮಗೆ ಮಾನ್ಯ ಮುಖ್ಯಮಂತ್ರಿ ಗೊತ್ತಿಲ್ಲ. ಆದರೆ ದೇವೇಗೌಡರ ಒಂದು ಅವ್ರು ಯಾರನ್ನೂ ಕೂಡ ತುಳಿದಿಲ್ಲ, ಪ್ರೋತ್ಸಾಹಿಸಿ ಬೆಳೆಸುವಂಥ ಕೆಲಸನ ಈ ರಾಜ್ಯ ರಾಷ್ಟ್ರದಲ್ಲಿ ಅವರು ಮಾಡಿದ್ದಾರೆ. ಅವ್ರದ್ದು ಜನಕಲ್ಯಾಣ ಕಾರ್ಯಕ್ರಮ ಅವ್ರ ಪಕ್ಷಕ್ಕೆ ಸೀಮಿತವಾದಂಥ ಕಾರ್ಯಕ್ರಮ.
ಈ ಜಿಲ್ಲೆ ಮೇಲೆ ಏನು ಪರಿಣಾಮ ಬೀರಲ್ಲ ಅಂತೀರಾ ಸರ್?
ಹಾಸನದಲ್ಲೇ ಯಾಕೆ ಕಾರ್ಯಕ್ರಮ ಮಾಡಿದ್ದಾರೆ? ಹಾಸನದಲ್ಲೇ ಕಾರ್ಯಕ್ರಮ ಮಾಡ್ಬೇಕಾದ್ರೆ ನೀವ್
ಅಂದ್ರೆ ಅವ್ರು ಹೇಳಿದಾರಲ್ಲ, ಮೈಸೂರಲ್ಲಿ ಯಾವಾಗಲೂ ಕೂಡ ಮಾಡ್ತಾ ಇದ್ದು, ಮಂಡ್ಯ ಮತ್ತು ಹಾಸನದಲ್ಲಿ ಚರ್ಚೆ ಬಂತು, ಅದು ಹಾಸನನ ಆಯ್ಕೆ ಮಾಡ್ಕೊಂಡಿದೀವಿ ಅಂತಾರೆ. ಅವರ ಪಕ್ಷದ ಜನಕಲ್ಯಾಣ ಕಾರ್ಯಕ್ರಮನ ಮಾಡಬಾರ್ದು ಅಂತ ನಾವೇನು ಹೇಳಕ್ಕಾಗಲ್ಲ. ಎಲ್ಲ ಕಡೆ ಆಯಾ ಊರುಗಳಿಂದ ಬಸ್ಗಳಲ್ಲಿ ಕರ್ಕೊಬಂದು ಕಾರ್ಯಕ್ರಮನ ಮಾಡಿದ್ದಾರೆ. ಅದು ಅವರ ಪಕ್ಷಕ್ಕೆ ಸೀಮಿತವಾದಂಥದ್ದು. ಅದೇನು ನಮ್ಮ ಪಕ್ಷದ ಬೆಳವಣಿಗೆಗೆ, ನಮ್ಮ ಪಕ್ಷದ ಫೌಂಡೇಶನ್ಗೆ ಎಲ್ಲೂ ಕೂಡ ಅದೇನು ಸಮಸ್ಯೆ ಏನಿಲ್ಲ ಸರ್.